ಚಿಕ್ಕೋಡಿ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯ ದ್ವಿತೀಯ ಪಿಯುಸಿ ಮಕ್ಕಳ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮ. ಸದರಿ ಕಾರ್ಯಕ್ರಮದ ಸಂದರ್ಭದಲ್ಲಿ ವಸತಿ ಶಾಲೆಯ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆಗಳೊಂದಿಗೆ ಪ್ರಾರಂಭವಾಯಿತು. ನಂತರ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾದ ಶ್ರೀ ಕರಿಯಪ್ಪ ಮಾರಾಪುರ್ ಪ್ರಿನ್ಸಿಪಾಲ್ರು, ಪಿಜಿ ಮಲ್ಲಾಪುರೆ, ಮಹಾದೇವ ಹೊಸ್ಮನಿ, ಮಲ್ಲಿಕಾರ್ಜುನ್ ಬಿರಾದಾರ್ ಬಿಜ್ಜರಗಿ, ಇನ್ನಷ್ಟು ವಸತಿ ಶಾಲೆಗಳ ಪ್ರಿನ್ಸಿಪಾಲ್ರು, ಸಿಬ್ಬಂದಿಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಅತಿ ಅದ್ಧೂರಿಯಾಗಿ ನಡೆಯಿತು. 2022-23ನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶಾಲಾ ಕಾಲೇಜಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಹಾಗೂ ವಿಷಯಗಳಲ್ಲಿ 100ಕ್ಕೆ 100% ಅಂಕಗಳನ್ನು ಪಡೆದ 38 ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಅತಿಥಿಗಳು ವಿದ್ಯಾರ್ಥಿಗಳ ಕುರಿತು ಹಿತ ನುಡಿಗಳನ್ನು ತಿಳಿಸಿದರು. ಅತಿಥಿ ಉಪನ್ಯಾಸಕರಾದ ಶ್ರೀ ತುಕಾರಾಮ್ ವಂಟಗೋಡೆ ಇವರು ಹಾಡು ಮತ್ತು ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳನ್ನು ಹುರಿದುಂಬಿಸಿದರು ಹಾಗೂ ವಸತಿ ಶಾಲೆಯ ಪ್ರಿನ್ಸಿಪಾಲರು ವಿದ್ಯಾರ್ಥಿಗಳ ಉದ್ದೇಶಿಸಿ ಮಾತನಾಡಿದರು. ಸದರಿ ಕಾರ್ಯಕ್ರಮಕ್ಕೆ ಎಲ್ಲ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಮತಿ ಸಂಗೀತಾ ಚಿಕ್ಕನಕಿ, ಶ್ರೀಮತಿ ಸುನೀತಾ ಪಾಟೀಲ್ ಮತ್ತು ಅರ್ಜುನ್ ನಿಡುಗುಂದೆ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು.
ಒಡೆಯರಿದ್ದಂತ ಸರ್ವಜ್ಞ, ಇವ್ರು ಯಾರಿಗೂ ಕಸ್ಕೊಳಕ್ ಬರಂಗಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಅಲ್ಲಮ ಪ್ರಭು ನಿಮ್ಗೆಲ್ಲ ಗೊತ್ತಿರ್ಬೋದು, 12ನೇ ಶತಮಾನದೊಳಗ ಅನುಭವ ಮಂಟಪದ ಅಧ್ಯಕ್ಷ, ಬೆಳಗಿನ ವಚನಗಳನ್ನ ಬರೀತಕ್ಕಂತ ಅಲ್ಲಮ ಪ್ರಭು ಜ್ಞಾನಕ್ಕ ಎಷ್ಟು ಬೆಲೆ ಐತಿ ಅನ್ನೋದನ್ನ ತನ್ನ ವಚನದೊಳಗೆ ಹೇಳ್ತಾನ. ಭೂಮಿ ನಿನ್ನದಲ್ಲ, ಕೇಳಿ ಲಕ್ಷ್ಯ ಕೊಡಿ. ನಾವಿವತ್ತ 1,000 ಅಲ್ಲ 10,000 ಎಕರೆ ಜಮೀನು ಗಳಿಸಿದ್ರು ಅದನ್ನ ನಾವು ತಗೊಂಡು ಹೋಗಂಗಿಲ್ಲ. ತಗೊಂಡು ಹೋಗ್ತೀವ ಇಲ್ಲ. ಆಮೇಲೆ ಹೇಮ ನಿನ್ನದಲ್ಲ, ಈ ಸಂಪತ್ತು ನಮ್ ಜೊತೆಗೆ ಬರ್ತೈತನ? ಬ್ಯಾಂಕಿನೊಳಗೆ ನಾವು ಡಿಪಾಸಿಟ್ ಇಟ್ಟರು ಅದು ನಮ್ ಜೊತೆಗೆ ಬರಂಗಿಲ್ಲ. ಇವತ್ತು 1000 ಎಕರೆ ಜಮೀನು ಗಳಿಸಿದ್ರು ಅದು ನಮ್ ಜೊತೆಗೆ ಬರಂಗಿಲ್ಲ. ಸುಂದರವಾದ ಹೆಂಡತಿದ್ರು ಅದು ನಮ್ ಜೊತೆಗೆ ಬರಂಗಿಲ್ಲ. ಮಕ್ಕಳು ನಮ್ ಜೊತೆಗೆ ಬರಂಗಿಲ್ಲ. ಆದ್ರ ಇವರೆಲ್ಲರಿಗಿಂತಲೂ ಅತಿ ಶ್ರೀಮಂತವಾಗಿರ್ತಕ್ಕಂಥ ಸಂಪತ್ತು ಯಾವುದು ಅನ್ನೋದ ಅದು ಜ್ಞಾನ ಸಂಪತ್ತು ಅನ್ನೋದು ವಚನದೊಳಗೆ ಹೇಳ್ತಾರೆ. ಬಹುಶಃ ನೀವು ಲಕ್ಷ್ಮಣ್ ಕೇಳಿ ನಿಮ್ಗೆ ತಿಳಿದೈತಿ, ಇಲ್ಲಿಗೆ ತಿಳಿಯಂಗಿಲ್ಲ. ವಚನ ಹೇಳ್ತಾರೆ ನೋಡು, ಭೂಮಿ ನಿನ್ನದಲ್ಲ, ಹೇಮ ಅಂದ್ರೆ ಸಂಪತ್ತು, ಭೂಮಿ ನಿನ್ನದಲ್ಲ. ಭೂಮಿಗಾಗಿ ಬಡದಾಡಿ ಮಹಾಭಾರತದೊಳಗೆ ಹೌದು ನೋಡ್ರಿ, ದುರ್ಯೋಧನ, ಭೀಮ ಎಲ್ಲ ಆ ಮಹಾಭಾರತದಾಗ ಹೋಗಿ ಕನಕ್ಕಾಗಿ. ಆಮೇಲೆ ರಾಮಾಯಣದೊಳಗೆ ರಾವಣ ಸೀತಾಮಾತೆಯನ್ನ ಏನ್ ಮಾಡ್ದ? ಅಪಹರಣ ಮಾಡ್ಕೊಂಡು ಹೋದ, ಖಳನಾಯಕ ಅನ್ಸ್ಕೊಂಡ. ರಾವಣನಂತ ತಪಸ್ವಿ ಯಾರೂ ಇಲ್ಲ. ಆದ್ರ ಆ ಒಂದೇ ಒಂದು ಕಾರಣಕ್ಕ ಏನ್ ಅನ್ಸ್ಕೊ ಆದಪ್ಪ ಅಂದ್ರೆ ಬೆಳಗಾವಿ ಕಾಲ ಭೂಮಿಗಾಗಿ, ಹೆಣ್ಣಿಗಾಗಿ, ಮಣ್ಣಿಗಾಗಿ ಉಪಯೋಗ ಜನ ಬದಲಾಯಿಸತ್ತ. ಆದ್ರ ಅಲ್ಲಂ ಪ್ರಭು ಏನ್ ಹೇಳ್ತಾರಂದ್ರೆ ಇವ್ ಯಾವ ಶಾಶ್ವತ ಅಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ ನೋಡ, ಇವು ಮೂರು ನಮ್ಮ ಜಗಳ ಹಚ್ಚಿಬಿಡ್ತಾವಂತ. ಹಂಗಾದ್ರೆ ಯಾವುದು ಶ್ರೇಷ್ಠ ಅನ್ನೋದು ಕೊನೆಗೆ ಹೇಳ್ತಾನ. ನಿಮಗೆ ಗೊತ್ತಾಗೈತಿಲ್ಲ ಅಂತ ನನಗೆ ಗೊತ್ತಾಗೈತಿ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವು ಜಗತ್ತಿಕ್ಕಿದ ವಿಧಿ ನೋಡ, ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ, ನಿನ್ನ ಒಡವೆ ಎಂಬುದು ಜ್ಞಾನದ ರತ್ನ, ಅದನ್ನು ಅಲಂಕರಿಸಿದರೆ ಯಾರದೇ ನಿನಗಿಂತ ಸಿರಿವಂತರಿಲ್ಲ ಕಾಣದು ಈಶ್ವರ ಅನ್ನುವಂತ ಮಾತನ್ನು ಹೇಳ್ತಾನೆ. ಅಂದ್ರ ನಮ್ಮ ಸೌಂದರ್ಯ ಯಾವಾಗ ಹೆಚ್ಚಾಗತಿ ಅಂದ್ರ 10 ಬೆರಳಾಗ 10 ಉಂಗುರ ಹಾಕೊಂಡ್ರು ನಮ್ಮ ಸೌಂದರ್ಯ ಹೆಚ್ಚಾಗಂಗಿಲ್ಲ. ಬಂಗಾರ ಸರಪಳಿ ಕೊಳಗ ಹಾಕೊಂಡ್ರು ನಮ್ಮ ಸೌಂದರ್ಯ ಹೆಚ್ಚಾಗಂಗಿಲ್ಲ. ನಮ್ಮ ಸೌಂದರ್ಯ ಯಾವಾಗ ಹೆಚ್ಚಾಗತ್ತಪ್ಪ ಅಂತಂದ್ರ ಜ್ಞಾನ ಅನ್ನುವಂತ ಒಡವೆಯನ್ನ, ಇದೀಗ ಇಲ್ಲಿ ಜ್ಞಾನದ ಒಡವೆಯನ್ನ ಧರಿಸ್ಕೊಂಡವ್ರು ಮಾತ್ರ ಇಲ್ಲಿ ಏನಾಗ್ರಪ್ಪ ಅಂದ್ರೆ ನೀವು.
Bureau report Raju Munde, Bharata Vaibhava news, Belagavi.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka. If interested, send your resume to 9482633333.